ಹಾಗೆ ಇವತ್ತು ಹೊಸ್ಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ, ಬಾಗಿಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ. ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ನಿನ್ನೆ ಬಟ್ಟೆಯಲ್ಲೇ ಎತ್ಕೊಬಂದು ಕಾಟ್ ಮೇಲೆ ಹಾಕಿದ್ದೆ. ಸೊ ಅದನ್ನೆಲ್ಲನೂ ಮಡಿಸ್ಬಿಟ್ಟು ಅಲ್ಲೇ ಕಾಟ್ ಮೇಲೆ ಇಟ್ಬಿಟ್ಟಿದ್ದೆ, ಅದು ಒಳಗೆ ಸಟ್ರೇಟ್ ಮಾಡಿರಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಸಟ್ರೇಟ್ ಮಾಡ್ಕೊತಾ ಇದ್ದೆ. ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಅದನ್ನು ಅಲ್ಲೇ ಬಿಟ್ಟರೆ, ಮಡಿಸಿಟ್ಬಿಟ್ಟು ಅಲ್ಲೇ ಬಿಟ್ಬಿಟ್ರೆ ಇನ್ನು ಮತ್ತೆ ಬಟ್ಟೆ ಗಿಟ್ಟೆ ಅಂತೆಲ್ಲ ತಗೊಳಕ್ಕೆ ಹೋಗಿ ಎಲ್ಲ ಕದಡಿ ಇಟ್ಬಿಡ್ತಾರೆ ಮತ್ತೆ. ಸೊ ಹಂಗಾಗಿ ಅವರು ನನ್ನ ಬಟ್ಟೆ ಅವ್ರ ಬಟ್ಟೆ ಎಲ್ಲ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲೇ ಸೆಟ್ರೇಟ್ ಮಾಡಿಕೊಂಡು ಇನ್ನು ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಡೆ. ಇನ್ನು ಇವಾಗ ನೋಡ್ತಾ ಇದ್ದೀರಲ್ಲ ಆ ಸೂಟ್ ಕೇಸು, ನನ್ನ ಮದುವೆ ಟೈಮ್ನಲ್ಲಿ ನಮ್ಮಪ್ಪ ಕೊಡಿಸಿದ್ದು ಸೂಟ್ ಕೇಸು. ಅಂದರೆ ನಾನು ಮದುವೆ ಟೈಮಿನಲ್ಲಿ ಬೀರು ಎಲ್ಲ ಏನು ತೆಗೆದುಕೊಂಡು ಹೋಗಿರಲಿಲ್ಲ. ಸೊ ಇದೊಂದು ಸೂಟ್ ಕೇಸು ನಾನೇ ಇಷ್ಟಪಟ್ಟು ತೊಗೊಂಡಿದ್ದೆ, ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಇತ್ತೀಚೆಗೆ ಜಿಪ್ಪು ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ಆ್ಯಕ್ಚುಲಿ ನಮ್ಮ ಅಕ್ಕರ ಮನೆಗೆ ಮೊನ್ನೆ ಉಟ್ಕೊಂಡು ಹೋಗೋಣ ಅಂತ ಹೇಳಿ ತೆಗ್ದೆ ಫ್ರೆಂಡ್ಸ್, ಬಟ್ ಟೈಮ್ ಅಡ್ಜಸ್ಟ್ ಆಗಲಿಲ್ಲ. ಸೊ ಇನ್ನು ಸೀರೆ ಎಲ್ಲ ಉಟ್ಕೊಂಡು ನಿಂತ್ಕೊಂಡ್ರೆ ಲೇಟ್ ಆಗುತ್ತಲ್ಲ ಅಂತೇಳಿ ಕುರ್ತಾ ಹಾಕ್ಕೊಂಡೆ ಹೋದೆ. ಸೊ ಹಂಗಾಗಿ ಇವೆಲ್ಲ ಕೂಡ ಇಲ್ಲೇ ಹಾಕ್ಬಿಟ್ಟು ಹೊರ್ಟೋಗಿದ್ದೆ, ಬ್ಲೌಸು ಸ್ಯಾರಿ ಎಲ್ಲನೂ. ಹಂಗಾಗಿ ಇದನ್ನೆಲ್ಲ ಸ್ವಲ್ಪ ಮಡ್ಚಿಡೋಣ ಅಂತೇಳಿ ಇಲ್ಲೇ ಇಟ್ಟರೆ ಮತ್ತೆ ಕೆಳಗೆ ಬಿದ್ದು ಇನ್ನು ನನ್ನ ಮಗ ನಾವು ಕತೆ ಗೊತ್ತಲ್ಲ, ಗಲೀಜು ಮಾಡಿ ಇಟ್ಬಿಡ್ತಾನೆ ಕೆಳಗೆಲ್ಲ ಅಂಡಿ. ಹಂಗಾಗಿ ಅದನ್ನು ಹಂಗಾಗಿ ಸೊ ಕ್ಲೀನ್ ಮಾಡಿಬಿಟ್ರೆ ಅದು ಅದ್ರ ಜಾಗಕ್ಕೆ ಸೇರಿಸ್ಬಿಟ್ರೆ ಗಲೀಜಾಗಲ್ಲ ಮತ್ತೆ. ಇದೊಂದು ನನ್ನ my favourite blouse ಇದು. ಸೊ ಇದು ಅದಕ್ಕೆ ಮ್ಯಾಚ್ ಆಗ್ತಿತ್ತು ಅಂತೇಳಿ ಇದು ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ತಗೊಂಡಿದ್ದೆ. ಬಟ್ ಉಟ್ಕೊಂಡು ಹೋಗೋಣ ಅನ್ನೋ ಆಸೆ ಇತ್ತು, ಬಟ್ ಟೈಮ್ ಮ್ಯಾನೇಜ್ಮೆಂಟ್ ಆಗದೆ ಇದ್ದಿದ್ದ ಕಾರಣ ಉಡ್ಲಿಕ್ಕೆ ಆಗಲಿಲ್ಲ. ನೋಡೋಣ, ಇನ್ಯಾವಾಗಲಾದ್ರು ಉಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ಒಂದು ಬ್ಲೌಸ್ ಇದೆ ಆ್ಯಕ್ಚುಲಿ ಹೊಲಿಯಕ್ಕೆ ಕೊಡ್ಬೇಕು ಅದನ್ನು. ಸೊ ನೋಡೋಣ, ನಾಳೆ ಏನಾದರೂ ಹೋದರೆ ತಗೊಂಡೋಗಿ ಕೊಟ್ಬಿಡ್ತೀನಿ ಹೊಲಿಲಿಕ್ಕೆ. ಹಾಗೆ ಇದೊಂದು ಪರ್ಸ್ ಕೂಡ ಹಾಗೆ ಹೊರಗೆ ತೆಗ್ದಿದ್ದೆ, ಇದು ಕೂಡ ಇಟ್ಟಿರಲಿಲ್ಲ. ಇನ್ನು ಇಲ್ಲೇ ಇಟ್ಟರೆ ಅವು ಇಲ್ಲೇ ಬಿದ್ದೋದಾಡ್ತಿರ್ತಾವೆ. ಏನ ನೋಡಲ್ಲಿ.
ಟ್ಯೂಷನಿಂದ ತಿರ್ಗಾ ಬಂದಿದ್ದಾನೆ ಫ್ರೆಂಡ್ಸ್. ಏನೋ ಮ್ಯಾಥ್ಸ್ ತಗೊಂಡು ಹೋಗಿದ್ದಂತೆ. ನಾನು ಎರಡು ತೊಗೊಂಡೋಗು ಅಂತ ಹೇಳಿದ್ದೆ. ಮ್ಯಾಥ್ಸ್ ತಗೊಂಡೋಗಿದ್ದಂತೆ, ಟ್ಯೂಷನ್ ಆಂಟಿ ಹಿಂದಿ ತಗೋಬೋಗು ಅಂತ ಕಳಿಸಿದ್ದಾರೆ. ಆ್ಯಕ್ಚುಲಿ ನಾಳೆ ಮ್ಯಾಥ್ಸು ಮತ್ತು ಹಿಂದಿ ಇರೋದು. ಮ್ಯಾಥ್ಸು ಸ್ವಲ್ಪ ಪರವಾಗಿಲ್ಲ, ಅವನು ಚುರುಕಿದ್ದಾನೆ ಮ್ಯಾಥ್ಸಲ್ಲಿ. ಹಿಂದಿನೂ ಅಷ್ಟೇ, ಎಲ್ಲದರಲ್ಲೂ ಹೇಳ್ಕೊಟ್ರೆ ಚುರುಕಿದ್ದಾನೆ. ಜಸ್ಟ್ ಏನಪ್ಪ ಅಂದರೆ ಸ್ವಲ್ಪ ಮರೆಗುಳಿ, ಹಾಗಾಗಿ ಸ್ವಲ್ಪ ನೀಟಾಗಿ ತಲೆಗೆ ಹೋಗೋಷ್ಟು ಹೇಳ್ಕೊಡ್ಬೇಕು. ಎದಳು ಓವರ್ ಆ್ಯಕ್ಟಿಂಗ್ ರಾಜ. ಅಲ್ಲಿಂದ ಹೊರ್ಗಡೆಯಿಂದ ಓಡ್ ಬಂದ ಫ್ರೆಂಡ್ಸ್, ಓಡ್ ಬಂದ. ಇಲ್ಲಿ ಮ್ಯಾಟು ಜಾರ್ತು. ಈ ಮ್ಯಾಟ್ ಯಾಕಮ್ಮ ಇಲ್ಲಿ ಹಾಕ್ತೀಯಾ ಅಂತವನೆ.
ಅಯ್ಯೋ, ಕೈ ನೋವು.
ಓವರ್ ಆ್ಯಕ್ಟಿಂಗ್ ರಾಜ, ಎದಳು.
ಕೈ ಕೊಡು.
ಎದ ಎದ.
ಎಲ್ಲೋ ಕೈತಿಲ್ಲ.
ನೋಡಲ್ಲಿ, ಎದಳಕ್ಕೆ ಟ್ರೈ ಮಾಡ್ದಿಲ್ಲ. ಅಯ್ಯೋ, ನನ್ನ ಕುರಿ ಮರಿ ಬಿದ್ದುಬಿಟ್ಟಿದೆ, ಎದೊಳ್ತಾ ಇಲ್ಲ. ಓವರ್ ಆ್ಯಕ್ಟಿಂಗ್ ರಾಜ ಫ್ರೆಂಡ್ಸ್ ಇವನು.
ಅವ್ವ.
ನೋಡಿ ಅಲ್ಲಿ ಇನ್ನೂ ಏನು ತಡ್ತಾ ಇದೆಯಪ್ಪ? ಓವರ್ ಆ್ಯಕ್ಟಿಂಗ್ ಆಯಿತು.
ಕೈ ನೋವು.
ನಿನ್ಗೆ ಯಾರು ಓಡ್ ಬರಕ್ಕೆ ಹೇಳಿದ್ದು?
ಮಾತಾಡ್ಬಿಟ್ಟು ಹೋಗಿದ್ದು ನೀನು.
ಹಾಂ, ವಾ ಮ್ಯಾಟ್ ಹಾಕ್ಬಾರ್ದಾ?
ಮ್ಯಾಟು. ಬಂದೆ. ಜಾತ್ರೆ ಮತ್ತು ನಾನು ಮಾಡೋಣ.
ಹಾಂ, ಹಂಗನ್ಬಿಟ್ಟು ನೀನು ದುರಂಕರದಲ್ಲಿ ದಡ ದಡ ಓಡ್ ಬರ್ತೀಯ ಅಂದ್ಬಿಟ್ಟು ನಾನು ಮ್ಯಾಟ್ ಹಾಕೋದು ಬೇಡವಾ? ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು, ಇನ್ನು ಮನೆ ಕಸ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಸಾರಿ ಅಂಗಡಿಗೆ ಬಂದೆ. ಅಂಗಡಿಗೆ ಆಂಟಿ ಬಂದಿದ್ದರು, ನಮ್ಮ ನೈಬರ್ ಆಂಟಿ, ಸಾಮಾನಿಗೆ. ಹಾಗೆ ಸ್ವಲ್ಪ ಮಾತಾಡ್ತಾ ಇದ್ದೋ. ಹಾಗೆ ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಸ್ವಲ್ಪ ತೂಕದ ಮಿಷಿನ್ ಎಲ್ಲನೂ ನೀಟಾಗಿ ಒರೆಸ್ಕೊಂಡಿರಲಿಲ್ಲ. ಅಲ್ಲದೆ ಈಗ ಧೂಳು ಜಾಸ್ತಿ ಆಗೋದ್ರಿಂದ, ಈಗ ಮಣ್ಣೆಲ್ಲ ಪಕ್ಕದ ಅಂಗಡಿಯವ್ರದ್ದು ಮಣ್ಣೆಲ್ಲ ಹಾಕಿರೋದ್ರಿಂದ ಧೂಳು ಸಿಕ್ಕಾಪಟ್ಟೆ ಆಗುತ್ತೆ. ಸೊ ಹಂಗಾಗಿ ಅದು ತೂಕದ ಮಿಷಿನೆಲ್ಲ ಒರೆಸಿರ್ಲಿಲ್ಲ, ಅಲ್ಲದೆ ಟೇಬಲೆಲ್ಲ ಒರೆಸಿರ್ಲಿಲ್ಲ. ಅದು ಕ್ರೀಮ್ ಕಲರ್ ಇದೆ ಟೇಬಲು, ಒಂದು ಚೂರು ಗಲೀಜಾದರೂ ಬೇಗ ಎದ್ದು ಕಾಣುತ್ತೆ. ಸೊ ಹಂಗಾಗಿ ನೀವು <clears throat> ನಾನು ಯಾವುದೇ ಒಂದು ಕ್ಲೀನಿಂಗ್ ಪರ್ಪಸ್ಸಿಗೂ ಕೂಡ ನಾನು ನಿಂಬೆಹಣ್ಣು ಯೂಸ್ ಮಾಡ್ತೀನಿ. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ. ಜಸ್ಟು ನಾನು ಏನೂ ಹಾಕಿಲ್ಲ ನಿಂಬೆಹಣ್ಣಿಗೆ, ಜಸ್ಟ್ ರಬ್ ಮಾಡಿಕೊಂಡೆ ಅಷ್ಟೇ. ರಬ್ ಮಾಡಿಬಿಟ್ಟು ನೀಟಾಗಿ ಬಟ್ಟೆಯಲ್ಲಿ ಸ್ವೈಪ್ ಮಾಡ್ಕೊಂಡಿದ್ದಷ್ಟೇ. ಎಷ್ಟು ನೀಟಾಗಿ ಕ್ಲೀನ್ ಆಯಿತು. ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಕಸ ಗುಡಿಸ್ಕೊಂಡೆ. ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡು ಸ್ವಲ್ಪ ದೋಸೆಗೆ ಅಕ್ಕಿ ನೆನೆ ಹಾಕಿದ್ದೆ. ಅಕ್ಕಿ ಎಲ್ಲನೂ ರುಬ್ಕೊಳ್ಳೋಣ ಅಂತೇಳಿ ಬಂದೆ. ಕಸ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಇನ್ನೇನು ಅಕ್ಕಿ ಒಂದು ರುಬ್ಬಿಟ್ಬಿಟ್ರೆ ಆಗುತ್ತೆ ಅಂತೇಳಿ. ಇನ್ನು ಅಕ್ಕಿ ರುಬ್ಬಿಟ್ಟಿದ್ದಕ್ಕೆ ನೋಡಿ ಸ್ವಲ್ಪ ಸಕ್ಕರೆ, ಸ್ವಲ್ಪ ರುಚಿಗೆ ಉಪ್ಪು, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಇನ್ನೇನಿದ್ರೂ ಸ್ವಲ್ಪ ರಾತ್ರಿ ಬಿಸಿ ಇರೋ ಪಾತ್ರೆ ಮೇಲೆ ಇಟ್ಬಿಟ್ರೆ ಇನ್ನು ಚೆನ್ನಾಗಿ ಉಗ್ಗಿ ಬರುತ್ತದು. ಇನ್ನು ಅದೆಲ್ಲ ಮುಗಿಸ್ಕೊಂಡೆ. ಇನ್ನು ಸ್ವಲ್ಪ ಹುಳ್ಳಿಕಾಳೆಲ್ಲ ಸೋಸ್ಕೊಳ್ಳೋದಿತ್ತು, ಯಾಕಂದರೆ ಸ್ವಲ್ಪ ಮೊಳಕೆ ಕಟ್ಟಬೇಕಾಗಿತ್ತು. ಹಂಗಾಗಿ ಹುಳ್ಳಿಕಾಳು ಸೋಸ್ಕೊಂಡೇ ಇರಲಿಲ್ಲ, ಅಂಗಡಿಯಿಂದ ತಂದು ಹಾಗೆ ಫ್ರಿಜ್ಜಿಗೆ ಇಟ್ಬಿಟ್ಟಿದ್ದೆ. ಹುಳ್ಳಿಕಾಳು ಮಾತ್ರ ನಾವು ಎಷ್ಟೇ ಸೋಸಿದ್ರೂ ಕೂಡ ಕಲ್ಲಂತೂ ಒಂದಾದರೂ ಕಲ್ಲು ಸಿಕ್ಕೇ ಸಿಗುತ್ತೆ. ಸೊ ಹಂಗಾಗಿ ಇದೊಂದು ಸ್ವಲ್ಪ ಹಂಗೆ ನೀರು ಹಾಕ್ಕೊಂಡು ಇದನ್ನು ನೀರಿನಲ್ಲಿ ಸಾಣಿಸ್ಕೊಂಡೆ. ಅಷ್ಟೊಂದು ಚೆನ್ನಾಗಿ ಬರೋಲ್ಲ ನನಗೆ ಸಾಣ್ಸೋಕ್ಕೆ, ಬಟ್ ಬಂದಷ್ಟಂತೂ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸದ್ಯ ಕಲ್ಲೇನು ಸಿಕ್ಕಿಲ್ಲ, ನೀಟಾಗಿ ಆರಿಸ್ಕೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಒಂದು ಮೂರು ಮೂರು ಸಲ ನೀಟಾಗಿ ತೊಳೆದ್ಬಿಟ್ರೆ ಇನ್ನು ನಾವು ಅಡುಗೆಗೆ ಅಂತ ಬಳಸಬೇಕಾದ್ರೆ, ಮೊಳಕೆ ಬಂದಮೇಲೆ ಬಳಸಬೇಕಾದ್ರೆ ನೀಟಾಗಿ ಏನು ತೊಳೆಯೋಂಗಿರಲ್ಲ, ಒಂದ್ಸಲ ತೊಳ್ಕೊಂಬಿಟ್ರೆ ಸಾಕು. ಮೊಳಕೆ ಮತ್ತು ಮೊಳಕೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಬಟ್ಟೆ ಗಿಟ್ಟೆ ಏನು ಕಟ್ಟಲ್ಲ ಫ್ರೆಂಡ್ಸ್, ಏನಿಲ್ಲ. ಈ ಮಾಮೂಲಿ ಪಾತ್ರೆಯಲ್ಲೇ ನೀರು ಹಾಕಿ ಉಣಿ ಹಾಕ್ಬಿಟ್ಟು, ಸೊ ನೀರನ್ನೆಲ್ಲ ತೆಗೆದುಬಿಟ್ಟು ಅದ್ರ ಮೇಲೆ ನೀಟಾಗಿ ಒಂದು ಬಟ್ಟೆ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಕುಟ್ಟಾಣಿ ಇಟ್ಬಿಡ್ತೀನಿ ಅಷ್ಟೇ. ಇನ್ನು ಹಾಗೆ ಬೆಳಗ್ಗೆ ಸ್ವಲ್ಪ ಬೀಟ್ರೋಟ್ ಪಲ್ಯ ಮಾಡಬೇಕಾಗಿತ್ತು, ಹಂಗಾಗಿ ಕಡಲೆಕಾಳು ನೆನೆ ಹಾಕಿದ್ದೆ. ನಾನು ಚೆನ್ನಾಗಿ ನೆನೀಲಿ ಅಂದ್ಬಿಟ್ಟು ಸಂಜೆ 4ಗೆನಾ 4 ಗಂಟೆಗೆ 5 ಗಂಟೆಗೆ ನೆನೆ ಹಾಕಿದ್ದೆ. ಅಷ್ಟೊತ್ತಿಗಾಗಲೇ ಚೆನ್ನಾಗಿ ನೆಂದ್ಬಿಟ್ಟಿತ್ತು. ಇನ್ನು ಬೆಳಗಿನ ತಿಂಡಿಗೆ ಪ್ರಿಪ್ರೇಷನ್ಗೆ ಈ ಬೀಟ್ರೋಟೆಲ್ಲ ಹೆಚ್ಚೋದು ಅಂದರೆ ಸ್ವಲ್ಪ ರಿಸ್ಕಿನೇ ಫ್ರೆಂಡ್ಸ್ ಬೆಳಗ್ಗೆ ಹೊತ್ತು. ಯಾಕೆಂದರೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಚಬೇಕು, ದಪ್ಪನಾಗಿ ಹೆಚ್ಚಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಹಂಗಾಗಿ ಎಲ್ಲನೂ ನಾನು ನೈಟೇ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಬಿಡ್ತೀನಿ ಬೆಳಗಿನ ತಿಂಡಿಗೆ. ಸೊ ಹಂಗಾಗಿ ನೀಟಾಗಿ ಎಲ್ಲ ಸಿಪ್ಪೆ ಎಲ್ಲ ತಕ್ಕೊಂಡು ಎಲ್ಲ ಇನ್ನೂ ಹೆಚ್ಚಿ ಫ್ರಿಜ್ಜಿಗೆ ಇಟ್ಕೊಂಡ್ಬಿಡ್ತೀನಿ, ಬೆಳಗ್ಗೆಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತೇಳಿ. ಇನ್ನು ಬೀಟ್ರೋಟ್ ಎಲ್ಲನೂ ಹೆಚ್ಕೊತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವರು ಸ್ವಲ್ಪ ನನ್ನ ಮಗಂದು ಬ್ಯಾಗಿನ ಜಿಪ್ಪೆಲ್ಲ ಕಿತ್ತಾಕೊಂಬಿಟ್ಟಿದ್ದ. ಈ ವರ್ಷ ನಾವು 2 ಬ್ಯಾಗ್ ತಂದು ಕೊಟ್ಟಿದ್ದೋ, 2 ಬ್ಯಾಗ್ ಜಿಪ್ಪು ಸರಿಯೇ ಇಲ್ಲ. ಆಗಲೇ ಸುಮಾರು ಈಗಲೂ ಸೇರಿಸಿ ಆಗಲೇ 3-4 ಸತ ಆಗೋಯ್ತು. ಹಂಗಾಗಿ ಸ್ವಲ್ಪ ಬ್ಯಾಗಿನ ಜಿಪ್ಪು ಕೂಡ ಹಾಕಿಸ್ಕೊಂಬಂದಿದ್ರು ಅವರು. ನಾನು ಮೊದಲಿಗೆ ಬೀಟ್ರೋಟ್ನ ನೀಟಾಗಿ ಒಂದೊಂದು ಸ್ಲೈಸ್ ಮಾಡಿಕೊಂಡು ಆಮೇಲೆ ಸಣ್ಣ ಸಣ್ಣದಾಗಿ ಹೆಚ್ಕೊತೀನಿ ಫ್ರೆಂಡ್ಸ್ ಬೀಟ್ರೋಟ್ನ. ಅದು ನನಗೆ ಈಸಿ ಮೆಥಡ್ ಅನಿಸುತ್ತೆ. ನೀವೆಲ್ಲ ಹೇಗೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಬ್ಯಾಗೆಲ್ಲ ಕೂಡ ಚೆಕ್ ಮಾಡಿಕೊಂಡೆ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹೊಸಬ್ರು ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.